मुझे तेरे जैसी लड़की मिल जाए तो क्या बात है, मुझे तेरे जैसी लड़की मिल जाए तो क्या बात है। कभी पास बुलाए कभी नींद चुराए मुझे दिल धड़काए, मुझे तेरे जैसी लड़की मिल जाए तो क्या बात है, क्या बात है। ಛೇ, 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 ಛೇ. ತೂ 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 ತೂ. ಸಾಕು ಸಾಕಾಗಿ ಹೋಗೈತ್ರಿ ಅಪ್ಪ, ಈ ಜೀವನ ಸಾಕು ಸಾಕಾಗಿ ಹೋಗೈತ್ರಿ. ಅಲ್ರಿ, ತುಂಡು ಬಟ್ಟೆಗಾಗಿ ತುತ್ತು ಕೂಳಿಗಾಗಿ ಒಂದು ಊರ ತಿರುಗದ ಮನೆ ಮನೆ ತಿರುಗಿ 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 ಸಾಕಾಗಿ ಹೋಗೈತ್ರಿ. ಅಲ್ರಿ, ಎಲ್ಲಿ ಹೇಳಿದ್ರು ಯಾವ ಊರಿಗೆ ಹೋದ್ರು ಯಾರು ಹೊಟ್ಟೆ ತುಂಬ ಊಟ ಹಾಕ್ವಾರ್ರಿ. ನೀ ಬಾ ತಿತ್ತೀವೋ ಮಗನ ಅಂತ ನಮ್ಮ ಮನೆಯವ್ರ ನಾನು ಒದ್ದು ಹೊರಗೆ ಹಾಕಿಬಿಟ್ಟಾರ. ಯಪ್ಪ, ಹಿಂಗಾದ್ರೆ ಹೊಟ್ಟೆ ತುಂಬಿಸುವುದು ಹೆಂಗ ದೇವ್ರ ಅದನ್ನ. ಹಂಗ ಹಿಂಗ ಹಂಗೆ ತಿರುಗಿ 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 ಹೊಂಟೀನ್ರಿ. ಅಲ್ಲಿ ಒಂದು ಚಾದ ಅಂಗಡಿ ಇತ್ತು. ಎಣ್ಣ ಒಂದ್ ಸಿಂಗ ಚಾ ಕೊಡೋ ಎಣ್ಣ ಅನ್ರಿ. ಬಾರೋ ತಮ್ಮ ಬಾ ಬಾ ಚಾ ಕುಡಿ ಬಾ ಅಂದ್ರಿ. ಚಾ ಕುಡ್ದು ಹೇರ್ಕ ಹೊಂಟೀನ್ರಿ. ಏಯ್ ರೊಕ್ಕ ನಿಮ್ಮ ಅಪ್ಪ ಕೊಟ್ಟಾನ ನಾನು, ರೊಕ್ಕಿಲ್ಲೋ ಎಣ್ಣ ಎಣ್ಣೆ ರೊಕ್ಕಿಲ್ಲ ಮಗನ ನಡಿ ಅಂದ್ರೆ ಹಿಟ್ಟು ರುಬ್ಬಕ್ಕೆ ಅಂದ್ರಿ. ಮಧ್ಯಾಹ್ನ ಮೂರು ಗಂಟೆ ಮಟ್ಟ ಹಿಟ್ಟು ರುಬ್ಬಿರು ಅವೇನ ಮಾಲಕ್ರಿ ಬಾ ಒಂದಿಟ್ಟು ನಾಷ್ಟ ಮಾಡೋ ಬಂದಿಲ್ರಿ. ನನಗೂ ಸಾಕಾಗಿ ಹೋತ್ರಿ. ತಡ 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 ಸಾಕಾಗಿ ಎಣ್ಣ ಒಂದಿಟ ಲೈಟಾಗಿ ನಾಷ್ಟ ಮಾಡ್ತೀನಿ ಎಣ್ಣೆ. ಲೈಟಾಗಿ ಮಾಡ್ತೀಯ ಹೋಗಿ ನಡಿ ಒಳಗೆ ಮಾಡೋಗಂದ್ರಿ. ನಾ ಏನು ಭಾಳ ತಿಂದಿಲ್ರಿ ಅನ್ನ. ಇಪ್ಪತ್ತ ಪ್ಲೇಟ್ ಪುರಿ, ಹತ್ತ ದ್ವಾಸೆ, ನಲ್ವತ್ತ ಇಡ್ಲಿ, ಎರಡು ಬಕೆಟ್ ಸಾಂಬಾರು ಕುಡ್ದನ್ರಿ. ಹೊರಗೆ ಬಂದು ಬತ್ತ ಬನ್ರಿ. ಒಳಗೆ ಏನ್ ಮಾಡಿದ್ವು ಮಗಣ ಅಂದ್ರ, ಲೈಟಾಗಿ ನಾಷ್ಟ ಮಾಡೇನ್ರಿ ಎಣ್ಣೆ. ಮಗನ ಹಿಂಗಾರು ಮೂರು ದಿನದಾಗ ನನ್ನ ಚಾದ ಅಂಗಡಿ ಬೋಯಿಸ್ಬಿಟ್ಟಿ ನಡಿ ಹೊರಗಂದ್ರಿ. ಮತ್ತು ದಿಕ್ಕ ತಪ್ತ್ರಿ. ಅದಕ್ಕೆ ತಿರುಗಿ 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 ಬರತ್ತೀನ್ರಿ. ಆ ಕಡೆ ಬರಗೋಡಿಗೆ ಒಬ್ಬ ಹೇಳಿದ್ರಿ, ಏ ತಮ್ಮ ಎಲ್ಲಿ ಹೊಂಟಿವೋ ಹಿಂಗ ತಿರುಗಿ ನನ್ನ ಜೀವನ ಆಗೋಲ್ಲ. ನಮ್ಮ ಊರ ಶ್ರೀಕಾಂತ್ ಗೌಡ ದೊಡ್ಡ ಸಾಹುಕಾರದಾರ, ಎಟ್ಟು ಉಂತೀವನ್ನ ಏಟ ತಿಂದಿ ತಿನ್ ಅಲ್ಲೇ ಮಣ್ಕೋ ಹೋಗಲ್ಲಿ ಕೆಲ್ಸಕ್ಕಂದ್ರಿ. ಅದಕ್ಕೆ ಕೆಲ್ಸಕ್ಕೆ ಹೊಂಟನು ಅಲ್ಲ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  ಆ ಕಡೆ ಅಂದ್ರೆ ಡಿಕ್ಚಕ್ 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 ಹುಡುಗಿ ಬರತ್ತಲ್ಲ ಯಪ್ಪ. ನೋಡೋಣ ಆಕೆಗೆ ಒಂದು ಅರ್ಜಿ ಹಾಕುನು, ನಮ್ಗೇನ್ರಿ ಕೆಳಗೆ ಬಿದ್ರು ಅಷ್ಟ ಮ್ಯಾಲೆ ಬಿದ್ರು ಅಷ್ಟ ಸಮಾಧಾನಕ್ಕೆ ಒಂದು ಬಾಳೆಹಣ್ಣು ಸಿಕ್ಕ ಸಿಗ್ತೈತ್ರಿ.
ವೀಣಿಗೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು ಮಾಲು, ಈ ರಂಬೆಯ ಮೇನಕೆಯ ವಂಶದ ಬೆಡಗಿ ನೋಡು, ಏ ಮಾಲು ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ಇಲ್ಲಿ ಬಿತ್ತು ನಮಗೆ ಪೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ಇನ್ನು ಬಿತ್ತು ನಮಗೆ ಪೂರ್ತಿ ಡ್ಯೂಟಿ. ಈ ಬಿಸಿಲು ಕಾಲದಲ್ಲಿ ಬಂದು ಕಾಂಗಣವಿಲ್ಲ,
ಬಂದ್ರೆ ಮಾಮನ ಬುಲೆಟ್ ಗಾಡಿ, ಬಂದ್ರೆ ಮಾಮನ ಬುಲೆಟ್ ಗಾಡಿ, ಪಟ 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 ಏ ಪಟ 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 ಪಟ.
ಊರಾಗ ಕಡದರ ಕಡೆ ಕಡದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನನ್ನ ಹತ್ತಿದಂಗ ಹಗರಿಲ್ಲ, ನಿಮ್ಮ ಪಾದಾನಲ್ಲ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಏಯ್ ಯಾವಲ್ಲ ನೀನು? ಅಲ್ಲ, ನಡು ಊರಾಗ ಕಡಿಲಂತ ಈಗರ ಬಂದು ಯಾವ್ದೋ ಒಂದು ಸೋಳೆ ನಿಂತೈತಿ ಅಂತ ಹೇಳಿ ನಾ ತಿಳ್ಕೊಂಡೇನಿ. ಅಂದ್ರೆ ನಡು ಊರಾಗ ಕಡಿಲಂತ ಹೆಂಗಂತೀನಿ ನಾನು?
ಏ ಮೇಡಮ, ಏ ಮೇಡಮ,
ಅಯ್ಯೋ, ಎಲ್ಲದ ಆಯ್ತು ಮೇಡಮ್ಮ.
ಏ ಅಲ್ಲೇ ನೋಡ್ತಿ, ಇಲ್ಲಿ ನೋಡ,
ಏಯ್, ಯಾರಿಗೆ ಹೇಳಕತ್ತಿ ನೀನು?
ನೀ ಯಾರಿಗೆ ಮಾತಾಡ್ತೀನಿ?
ಅಲ್ಲ, ನಡು ಊರಾಗ ಕಡಿಲ ಅಂತ ಹೇಳಕತ್ತಿ, ಇಲ್ಲಿ ಯಾರು ಅದಾರ ನಿನ್ನ ಕಡೆಯವ್ರು ಅಂತ ಕೇಳಕತ್ತೀನಿ ನಾನು.
ನಾ ಅಂದ್ರೆ ಏನ್ ತಿಳ್ಕೊಂಡಿ?
ಅಲ್ಲ, ಅಂತದ್ ಏನಾರ ಮಾಡಿದ್ದಿ ನೀನು?
ನಾ ಅಂದ್ರೆ ಏನಂತ ತಿಳ್ಕೊಂಡಿ?
ಏನಂತ ತಿಳ್ಕೊಂಡಿ?
ಈ ಊರ ಪುಂಡ ಅಂದ್ರೆ ನಾನು, ಪುಡಾರ್ ಅಂದ್ರೆ ನಾನು.
ತಗೋರಿ.
ಹಾ ನೋಡಲ್ಲಿ ಸಾಲಕ ಬೈಕ್ ನಿಂತಾವ, ಯಾರೋ ತಿಳ್ಕೊಂಡೆವು?
ಮತ್ತ ಯಾರೋ ಯಾರು ಅವರು?
ಯಾರು ಅಂತ ತಿಳ್ಕೊಂಡೆವು? ಅವ್ ಮಾಲಕರು, ಮಾಲಕರು.
ಮತ್ತ ಗೊತ್ತೈತಲ್ಲ, ಅದನ್ನ ನೀ ಯಾಕೆ ಹೇಳ್ಬೇಕಾಗೈತೆ?
ಹಾ ನೋಡಿ ಈ ಕಡೆ ನೋಡಿ, ಮಿಂಚಿಂಗ್ ಮಿಂಚಿಂಗ್ ಬಿಲ್ಡಿಂಗ್ ಐತ್ಲ ಬಿಲ್ಡಿಂಗ್, ಆ ಬಿಲ್ಡಿಂಗ್ ಯಾರು ತಿಳ್ಕೊಂಡಿ?
ಹೌದಾ? ಹೌದಾ?
ಹಾ ಅದ ಅವ್ರದ, ಮತ್ತೆ
ಅದ ಮನೆಯವ್ರದು. ಮತ್ತ ನಿನ್ನ ಬಾಯಿಲೆ ಏನ್ ಕೇಳ್ಬೇಕಾಗಿತ್ತದ?
ಅದ ಅವ್ರದ, ಇದು ಇವ್ರದ. ನಾನು ಏನಂತ ಗೊತ್ತನ್ನ?
ಮತ್ತ ನಿಂದ ಅನ್ನೋದು ಏನೈತಿ?
ಅದೇ ಇದೊಂದು ಪ್ಯಾಂಟ ಒಂದು ಶರ್ಟ.
ಅಯ್ಯೋ, ಮುಗಿದು ಹೋಯ್ತೆ.
ಹೌದು, ನೀ ಯಾರ?
ನಾ ಯಾರ ನಿನಗೆ ಗೊತ್ತೂ ಇಲ್ಲ?
ಹಾ ಹೌದು, ಮತ್ತೆ ಈ ಊರಿಗೆ ಹೊಸಬ ನಾನು.
ಏಯ್, ಮುಚ್ಕೊಂಡಾರ
ಈ ಊರ ಶ್ರೀಕಾಂತ್ ಗೌಡ್ರ ಗೊತ್ತೈತೇನ?
ಶ್ರೀಕಾಂತ ಗೌಡ್ರ?
ಹಾ
ಹಾ ಹಾ ಹಾ ಹಾ ಹಾ ಶ್ರೀಕಾಂತ ಗೌಡ್ರ, ಹೌದ, ನಿನಗ್ ಗೊತ್ತಿಲ್ಲನ?
ಅದ ನಾ ಈ ಊರಿಗೆ ಹೊಸಬ, ಅವನ್ ನಿನಗೆ ಗೊತ್ತೈತೆ ಅಂತ ಕೇಳಿ ನಾನು.
ಹೋಗ್ಲಿ ಬಿಡ, ಈ ಊರ್ ಹೊಸಬ ಅಂತ ಹೇಳಿ ಈ ನಮನಿ ಹೇಳಕತ್ತೀನ. ಇನ್ ಇದೇ ಊರವ ನೀ ಆಗಿದ್ದೆ ಅಂದ್ರ ಅವನವನು ಎಲ್ಲಿ ಓದಿರ್ತಿದ್ದೆ ಆಮಲ್ಲ ಗೌಡನ ಅಂತೀನಿ.
ಇತ್ತ ಕಡೆ ಲಕ್ಷ್ಯ ಕೊಡಿ.
ಇಲೆಕ್ಷನ್ ಬಂದೈತಿ, ಏಳು ತಾರೀಕು ಇಲೆಕ್ಷನ್ ಐತಿ, ಲಕ್ಷ ಕೊಡಿ.
ಏನು ಬಂದು
ಜಾತ್ರೆಗೆ ಬಂದ ಯಾತ್ರಿಕರಲ್ಲಿ.
ಕಿಸೆಗಳ್ಳರಿಂದ ಎಚ್ಚರಿಕೆ.
ಅಂದಂಗ
ಆಯ್ತಪ್ಪ.
ಅಂದಂಗ ಆ ಊರು ಶ್ರೀಕಾಂತ ಗೌಡ್ರ ಅದಾರಲ್ಲ, ಅವ್ರ ಅವ್ರು ನನ್ನ ಇಟ್ಕೊಂಡಾರ.
ಹಾ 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 ಗೋವಿಂದ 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 ಉಧೋ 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 ಉಧೋ
ನೀನು ಬಂದೆ ಅಲ್ಲ ಜಾತ್ರೆಗೆ?
ಏ ಏ ಏ
ದುರ್ಗಾಬಾಯಿ ಮಹಾರಾಜ್ ಕಿ ಜೈ.
ಮುಗಿದ್ ಹೋಯ್ತೋಗ
ಅಲ್ರಿ, ಸ್ಟಾರ್ಟಿಂಗ್ ಮಾಡಿದ ಕೂಡಲೇ ಗೌಡ್ರು ಇಟ್ಕೊಂಡಾರ ಅನ್ನೋದು ಗೌಡ್ರ ಕೀಪ ಕಾಣ್ತೈತ್ರಿ ಹಂಗೆಲ್ಲ. ತೋ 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 ಅಲ್ಲ, ಗೌಡ್ರ ಗತ್ ಎಂತದ, ಈಗ ಎಂತಕ್ಕಿ?
ಅಲ್ರಿ
ಅವ ಎಪ್ಪತ್ತು ವರ್ಷದ ಮುದುಕ, ಈಗ ಇಪ್ಪತ್ತು ವರ್ಷದಕ್ಕಿ ಎಟ್ಟಾರ ಬರ್ಗೆಟ್ಟಿರ್ಬೇಕು ಆ ಗೌಡ ಅಂತಾನ.
ರೀ.
ನಮಸ್ಕಾರ ರೀ ಗೌಡ್ರ ಸೇನಾರ, ನಮಸ್ಕಾರ.
ಹಾ ಇರ್ಲಿ, ಬರ್ರಿ ಬರ್ರಿ ಬರ್ರಿ. ಅಂದಂಗ ನಾನ ಗೌಡ್ಶನ ಅಲ್ಲ.
ಮತ್ತೆ ನೀವ ಅಂದ್ರಲ್ಲ ಗೌಡ್ರ ನಮ್ನ ಇಟ್ಕೊಂಡಾರ ಅಂದ್ರಲ್ಲ ಮತ್ತೆ.
ಅಯ್ಯೋ ದೇವ್ರಿ, ಏನಪ್ಪ ನೀನು ಪುಣ್ಯಾತ್ಮ ಅಂತೀನಿ.
ಹಾ ಹಾ
ಅಲ್ಲ, ಗೌಡ್ರು ನನ್ನ ಇಟ್ಕೊಂಡಾರಂದ್ರೆ ಅವ್ರ ಮನೆ ಕೆಲ್ಸಕ್ಕೆ ಇಟ್ಕೊಂಡಾರ ಅಂತ ಹೇಳಿದ್ದೆ ನಾನು.
ಅವ್ರ ಮನ್ಯಾಗ ಮುಸ್ರಿ ತಿಕ್ತ್ರಿ.
ಅಯ್ಯೋ
ಇದು ನನಗೆ ಚಿಲ್ಲರ್ ಕಂಪನಿ ರೀ, ನಾವು ಗಾಡಿಯಾರ ಹೊಡಿತು, ಇದು ಬಾಂಡೆ ತಿಕ್ಕೋ ಕಂಪನಿ ಇದೆ.
ಏಯ್ ಹಾ ಅಲ್ಲ, ಬಾಂಡೆ ತಿಕ್ಕುದು ಏನ್ ದೊಡ್ಡದಂತ ಇದನ್ನಂತ ತಿಳ್ಕೊಂಡೆ ನೀನ?
ಹಾ ಮತ್ತ
ಅಲ್ಲ, ಬಾಂಡೆ ಅಂದ್ರೆ ಏನಂತ ತಿಳ್ಕೊಂಡೆ ನೀನ?
ಬಾಂಡೆ ಅಂದ್ರೆ ಬಾಂಡೆನ ಮತ್ತೇನು?
ಅಲ್ಲಲ್ಲ, ಮನಿ ಮಹಾಲಕ್ಷ್ಮಿ ಇದ್ದಂಗದ.
ಹೌದಲ್ಲ?
ಅಂದಂಗ ನನಕಿತ್ರ ಚಿಲ್ಲರ್ ಅಂದೆಲ್ಲ, ಚಿಲ್ಲರ್ ಅಂದ್ರೆ ಏನ್ಲೆ ಅದು?
ಹಾ ಚಿಲ್ಲರ್ ಅಂದ್ರೆ ಅದೆಲ್ಲ ಒಂದ್ ರೂಪಾಯಿದಾಗ ಇಪ್ಪತ್ತು ಪೈಸೆ ಬಾಬಾಗ ಮಾಡ್ಬೇಡ ಈ ಒಬ್ಬ ಒಬ್ಬ ಬಹು.
ಒಬ್ಬ ಬಂದ ಒಬ್ಬ
ಒಂದ್ ರೂಪಾಯಿದಾಗ ಐದ್ ಇಪ್ಪತ್ತು.
ಹಾ ಹಾ ಹಾ
ಹೌದು ಬಿಡ, ಒಬ್ಬ ಮರಕ್ ಹೊಂಟೇನ?
ಹೋಲ್ ಬಿಡ್ರಿ, ಹಂಗಾರ ಮಾತಾಡೋದು ಬೇಡ. ನಾವು ನೀವು ಮಾತಾಡಿ ನಿಮ್ಗೆ ನಾವು ಮಾತಾಡಿದ್ದು ನೋಡ್ರಿ.
ಹೋಗ್ಲಿ. ಹಾ,
ನಮಗೆ ಕೆಲಸ ಬೇಕಾಗಿತ್ರಿ.
ನಿಮಗ್ ಕೆಲಸ?
ಹೌದ್ರಿ, ಅದಕ್ಕೆ ಗೌಡ್ರ ಮನೆ ಕೆಲಸಕ್ಕೆ ಇಡ್ತೇವೆ, ಕೇಳಕತ್ತ ಬಂದಿವಿ ನೋಡ್ರಿ.
ಯಪ್ಪ, ಅಲ್ಲಲ್ಲ, ನೀ ಕೆಲಸ ಮಾಡ್ತಾನಂತ ಹೇಳಕತ್ತಿ, ಏನ್ ಕೆಲಸ ಮಾಡ್ತಿ, ಏನೇನ್ ಮಾಡ್ತಿ ಅದನ್ನ ಹೇಳ ನನಗೆ.
ನಟ್ ಕಡಿತೇನ್ರಿ, ನಟ್ ಕಡಿತೇನ್ರಿ, ನೆಗಲ ಹೊಡಿತೇನ್ರಿ, ಸಿಂಗಲ್ ಪಾರ್ಟಿ, ಡಬಲ್ ಪಾರ್ಟಿ, ಮತ್ತ ನೀರ್ ಹಾಸಕಂತ್ರಿ ಎತ್ತಿದ ಕೈ ರೀ,
ಹ್ಮ್ ಹಾ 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 ತ್ರಿಬಲ. ಯಪ್ಪ, ನೀರ್ ಹಸಕ ಎತ್ತಿದ ಕೈಯ?
ಎತ್ತಿದ ಕೈ. ಹೌನ್ರಿ.
ಅಲ್ಲಲ್ಲ, ಸಿಂಗಲ್ ಪಲ್ಟಿ, ಡಬಲ್ ಪಲ್ಟಿ, ತ್ರಿಬಲ್ ಪಲ್ಟಿನ ಇಲ್ಲ.
ಹ್ಞೂ ಹಾ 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 ಹಾ
ತ್ರಿಬಲ್ ಅಂದ್ರ ನೀರ್, ನೀರ್ ಹಸೋದನ ಅಂದಂಗಾಯ್ತು. ಹೋಗ್ಲಿ ಬಿಡ, ನೀರ್ ಹಾಸಕ್ ಹೆಂಗ್ ಎತ್ತಿದ ಕೈ ನೀನು? ಎಲ್ಲ
ನೋಡ್ರಿ, ಮೂರು ಮೂಲಿ ಹೊಲ ಸಿಕ್ಕರೆ ಸಾಕ್ರಿ, ಬೆಳ್ಳಿ ಬೆಳತನಕ ನೀರ್ ಹಾಸ್ತೇನ್ರಿ.
ಹಾ
ನಾ ನೀರ್ ಹಾಸೋ ಬರ್ತಾಗ ಒಟ್ಟು ಹೊರ ಸೇತ್ರ ಆದ್ರೂ ಚಿಂತಿಲ್ರಿ, ಆತು ಹಾಸ್ತೀನಿ ನೋಡ್ರಿ.
ಯಪ್ಪ, ಆ ನಮನೆ ನೀರ್ ಹಾಸ್ತೀಯ?
ಹ್ಞೂನ್ರಿ,
ಹಾ ಹಾ. ಅಲ್ಲ, ಬೋರಿನಾಗ ನೀರ ಬೇಕಲ್ಲ, ನೀರ್ ಹಾಸ್ತಿ ಕರೆ.
ನೀರ್ ಇದ್ದಾಗ ಹಾಸಕತ್ತೀವ್ರಿ.
ಚಡ್ಡಿಲ್ಲ ಏನಿಲ್ಲ ಯಾವ
ನಾ ಗೋಕಾಕ್ ತಾಲೂಕು ಮಣ್ಣಿಕೀಡ ಓ ದೋಸ್ತ, ನಾನು ಹೇಳೋದು ಕೇಳಿಲ್ಲಿ.
ಹಾ
ಶ್ರೀಕಾಂತ್ ಗೌಡ್ರ ಮನ್ಯಾಗ ಹೋಗಿ ನಾನು ಕೆಲಸ ಕೇಳ್ರಿ.
ಹೌದಾ?
ಒಂದ್ ವೇಳೆ ಅವ್ರ ಕೆಲಸಕ್ಕೆ ಇಟ್ಕೊಂಡ್ರೆ ಇಟ್ಕೋತಾರಕ್ಕ, ಅವ್ರು ಇಟ್ಕೊಳಕ ನೀವಾರ ಇಟ್ಕೊಳಕ್ರಿ.
ಇರ್ಲಿಲ್ಲ ಅಂದ್ರ ಏ ಏನ್ ಮಾತಾಡ್ತೀನಿ ನೀನು?
ಕೆಲ್ಸಕ್ರಿ ಕೆಲ್ಸಕ್ರಿ ಕೆಲ್ಸಕ್ಕ
ಕೆಲಸಕ್ಕೆ ನಾನು ಒಬ್ರ ಮನೆ ಕೆಲಸ ಮಾಡಕತ್ತೀನಿ, ನೀನ್ ನೋಡ ಕೆಲಸಕ್ಕೆ ಎದಕ್ ಹಚ್ಚಲಿ ನಾನು?
ನೋಡ್ರಿ, ಇವ್ರ ಕೂಣಿಲ್ಲ ಗುರುತಿಲ್ಲ, ನಿಮ್ಗೆ ನಂಬ್ಕೊಂಡ್ ಬಂದೇನ್ರಿ. ಕೆಲ್ಸಕ್ಕೆ ಇಟ್ಟು ಪುಣ್ಯ ಕಟ್ಕೋರಿ.
ಇಲ್ಲಿ ನೋಡ್ರಿ, ನೀನು ನಂಬ್ಕೊಂಡ್ ಬಂದದಿ ಕರೆಕ್ಟ್ ಐತಿ.
ಹಾ
ಆದ್ರ ಈ ಊರಿಗೆ ಹೊಸ ಬಂತಿ, ಎಲ್ಲ ಮಾಡಿದ್ದೆಲ್ಲ ಎಸ ಅಂತಿ, ಅಲ್ಲ ಎಲ್ಲ ಮಾಡೀನಿ ಅಂತಿ, ಅದನ್ನ ಮಾಡೀನಿ ಇದನ್ನ ಮಾಡೀನಿ ಎಲ್ಲ ಮಾಡೀನಿ ಅಂತಿ, ಮಾಡಕಂತ್ರ ರೆಡಿ ಇದ್ದಂಗ ಆತ.
ರೆಡಿ ಇದ್ದಾಗ ಬಂದೇನ್ರಿ.
ಹಂಗಾದ್ರ ನಾನು ನಮ್ಮ ಗೌಡ್ರಿಗೆ ಹೇಳಿ ನೀನ್ ಇಟ್ಕೋತೀನಿ.
ಹ್ಮ್ ಹ್ಮ್ ಕೆಲ್ಸಕ್ಕ ಕೆಲ್ಸಕ್ಕ ಹಾ ಮತ್ತೆ ಯಾಕ?
ಎದಕ್ ಗೊತ್ತಾ? ಇಲ್ಲ, ಹರ್ಯಾಕ.
ಹಾ ಏನಂದ್ರಿ ಏನಂದ್ರಿ ಏನ್ ಏನ್
ಏ ಏ ಏ ಏ ಏ ಏ ಇಲ್ಲ ಇಲ್ಲ, ಹಂಗ ತಿಳ್ಕೊಳಕ್ ಹೋಗ್ಬೇಡ್ರಿ.
ಏನ್ ಹರಿಯಾಕ?
ನೋಡು, ನಮ್ಮ ಸಾಹುಕಾರನ ಹೊಲ್ದಾಗ ಬದ್ನೆಕಾಯಿ, ಬೆಂಡೆಕಾಯಿ, ಚೌಳಿಕಾಯಿ ಎಲ್ಲ ಅದಾವ, ಟೊಮೆಟೊ.
ಹಾ, ಕಾಯಿಪಲ್ಲೆ ಹರಿಯಾಕಂದ್ರೆ
ಆದ್ರ ಟೊಮೆಟೊ ಗುಂಡು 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 ಹರಿತಾನಂದ್ರ ಗುಂಡನು ಹರಿರಿ, ಇರ್ಲಿಲ್ಲ ಅಂದ್ರ ಉದ್ದನು ಹರಿತಾನಂದ್ರ ನಿಮ್ಮ ಅಡ್ಡಿ.
ಒಟ್ಟು ಗುಂಡನೋ ಅದಾವ್ರಿ. ಗುಂಡನ ಇದ್ರೆ ಹರಿಯಾಕ ಭಾಳ ಚಲೋ ರೀ, ಕೈಯಾಗ ಹಿಡ್ತಕ್ಕವ್ರಿ, ಹರಿಯಾಕ ಚಲೋ ಆಕೈತ್ರಿ.
ಅದನ್ನ ಕೇಳಕ್ ಯಪ್ಪ, ಏನ್ರಿ ನೀವು ಅಲ್ಲ ಹಿಡ್ದು ಮಾಡಿ ಹರಿಯೋರು ಅಂದಂಗಾಯ್ತ.
ಹಾ ಹಾ ಹಾ, ಅಲ್ಲ ಗುಂಡನ ಗುಂಡ ಅಂದ್ರೆ ಕೈಯಾಗ ಹಿಡಿಯಾಕ ಅನುಕೂಲ ಆಕೈತ್ರಿ.
ನಮಗ ಏನ್ ಗುಂಡ ಅಗತ್ಯ ಆಗೋದಿಲ್ಲ ತಗೋರಿ, ನಮಗ ಏನ ಇದ್ರು ಉದ್ದನ ಹರಿಯೋರು.
ನಿಮಗೇನು ಅನುಕೂಲ ಆಗತ್ರಿ? ಹರಿ ನಮಗೇನಾಗಲ್ಲ, ನಾವು ಹರಿತೀವಿ ನೋಡಿ ಕೆಲಸ ಕಟ್ಟಿ ಬಿಡ್ರಿ ಅಂತ.
ಹೆಂಗಂತೀರ್ಯಾ ಹೆಂಗಂತೀರ್ಯಾ?
ಹಾ ಮತ್ತೆ
ಹೋಗ್ಲಿ ಬಿಡ್ರಿ, ಹಂಗಾರೆ ನಮ್ ಸಾವುಕಾರ ಹೇಳಿ ನಿಮ್ನು ಇಟ್ಕೋತೀನಿ.
ಹಾ ಹಾ,
ಹೋಗ್ಲಿ, ನಿಮ್ ಹೆಸರು ಏನ್ ಅನ್ನೋದು ನನಗ್ ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ಅದಕ್ಕೆ ಮೊದಲು ನಿಮ್ಮ ಹೆಸರು ಹೇಳ್ರಿ.
ನಿಮ್ನ ಕೆಲ್ಸಕ್ಕೆ ಹೋದ ಹಚ್ಚಾಕತ್ತೀನಲ್ಲ, ನಮ್ಮ ಸಾವುಕಾರ ಕೇಳಿದ್ದು ಹೇಳ್ಬೇಕಲ್ಲ.
ಅದಕ್ಕೆ ಮೊದಲು ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರ ಅಲ್ಲ, ನೀ ಕೇಳಾರ್ದ ನಾ ಕೇಳಿದಕ್ ನೀ ಹೇಳಕ್ ತಯಾರಿಲ್ಲ.
ಹಾ ಹಾ ಹಾ,
ಹೆಂಗದೀವ?
ಆರಾಮದನ್ ಬಿಡಿಯಪ್ಪ, ಏನ್ ಮಾಡ್ಲಿ
ಮೊದಲ ನೀ ಯಾರ?
ಗೊತ್ತಿಲ್ಲ ಏನ್?
ಊರ್ ಮಿಂಡ್ರಿ.
ಏ
ಮಂಗಳಾರತಿ ಮಾಡಿದ ಬಂದು ಕೂಡ್ಲಿಂದ ಹೇಳ್ರಿ ನಿಮ್ಮ ಹೆಸರು ಹೇಳಿ ಪಟ್ಟ.
ಮತ್ತೇನಾಯ್ತು ಅವ್ರ ಕೆಲಸ ಕುತ್ಕೊಂಡ ಅನ್ನಂಗ ನನ್ನ ಹೆಸರ ನೋಡ, ಈ ಊರಾಗ ಎಲ್ಲಾರು ನಿನ್ನಂತ ಹುಡುಗರ, ನಿನ್ನಂತ ಹರಿಯದ ಹುಡುಗರು ಎಲ್ಲಾರ ಗೌರಿ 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 ಅಂತ ಕರೀತಾರ.
ಹಾ ಹಾ ಹಾ, ವಾ ವಾ, ಸೋ ನೈಸ್, ಏನ್ ಚಂದ ಐತ್ರಿ ನಿಮ್ಮ ಹೆಸರ.
ಯಾಕ್ರಿ ಅಷ್ಟು ಚಂದ ಐತೆ?
ಹೌದು,
ಹಾ ಹಾ, ಹೋಗ್ಲಿ ಬಿಡ, ನಂದೆಲ್ಲ ಚಂದ ಐತೆ, ಮತ್ತ ನಿಂಬದ
ಹಾ ಅಲ್ಲ ನಿಮ್ ಬಗಲಾಗೈತೆ ಒಂದೊಂದು. ಏನ್ ಹುಡುಕಾಡಕತ್ತೀರಿ ನಾವು?
ನನ್ನ ಬಗ್ಲಾಗ ಏನದ ಬಗ್ಲಾಗ?
ಏನ್ ಹುಡುಕಾಡಕತ್ತೀರಿ? ಅಲ್ಲ ನಿಮ್ಮದು ಗೌರಿ, ನಂದಲ್ಲ ಈಶ. ಗೌರಿ ಪ್ಲಸ್ ಈಶ, ಗೌರಿ ಈಶ, ಗೌರೀಶ ನೋಡ್ರಿ.
ಓ ಹೋ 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 ಹೋ, ಗೌರೀಶ.
ಹಾ ಹಾ, ಗೌರೀಶ.
ಏನ್ ಅಡ್ಡಿ ಇಲ್ಲ ಬಿಡ.
ಹಾ, ಈಗ ಕೆಲಸ ಇಟ್ಕೋತೀರ?
ಗೌರೀಶ ಗೌರೀಶ, ಏನ್ ಮಾಡ್ತೀರಿ ನೀವು ಕೆಲ್ಸ?
ಓ ಹೇಳ್ರಿ. ಅದಾನ ನಟ್ ಕಡಿತೇನೆ, ನಿಗಲ ಹೊಡಿತೇನೆ, single party double party tractor ಹೊಡಿತೇನೆ, ಟ್ಯಾಕ್ಟ್ಲಿಕ್ಕೆ ಮನೆಗೆ ಬಂದು ಮಸಾಜು ಮಾಡ್ತಾನೆ.
ಬೇಡ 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 ಬೇಡ, ಮಸಾಜ್ ಏನ್ ಮಾಡೋದು ಬೇಡ.
ಹಾ ಹಾ
ನೀ ಏನ್ ನೀರ್ ಹಾಸ್ತಾನ ಅಂದಿಲ್ಲ, ಅವನ ಅವನ ನೀರ್ ಹಾಸೋದ್ ನೋಡೇ ಬಿಡ್ತಾನ ನಾನು.
ಹಾ, ಹೋಗೋಣ ಜಾರ್ಸೋ ಜಾರ್ಸೋ.
ಹಾಸ ನೋಡ್ರಿ ಹಂಗಾರ ನೀರು ಹೌದಿಲ್ಲ?
ಅದು ಹೋದಾಗ ಕಡದರ ಕಡಿಲಿ ಹೊರತನ ಬಿಡುವುದಿಲ್ಲ, ವಿಠಲ ಜಾತಿ ಮಗಲ್ಲ, ನಾ ತಿಳಿದಂಗ ಆಗಲಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವಾಗ ಕಡದರ ಬಡಿಲಿ ಪರತನ ಬಿಡುವುದಿಲ್ಲ, ಇಟ್ಟದ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಗಾಗಿ ಬಾರ ಬರ್ತಾ ಇಂದ, ಗೆಳತಿ ನೋಡೋಣ ಮುಂದಿಂದ, ಕಕ್ಕಾಗಿ ನಿಲ್ತನ ನಾನಿಲ್ಲ, ಏನ ಕತಿಯಗಲಿ ಗೆಳತಿ ನಿನ್ನ ಸಂಬಂಧ, ಏನ ಕತಿಯಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಗನ್ನ ಹತ್ತಿರ ತಿರುಗಿ ನೋಡಲಾಗಿ, ನನ್ನ ಮುಖ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಓಡಲು ಎನ್ನಲ ಬಿಟ್ಟಗೊಂಡ ಸಾಲಿಗೆ ಬೆನ್ನ ಹೋಗಾಕಿ, ಹೈಸ್ಕೂಲ ಕೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಗೆಳತಿ ಬಾಳ ಅಂದರ, ನಮ್ಮ ಬಾಳ ಏನೋ ಅನ್ನದ ಆಗತಿ ಹೋದರಾರ. ನಡುವೂರಾಗ ಬಡವರ ಬಡಿ ಹರತನ ಬಿಡುವುದಿಲ್ಲ, ಕೆಟ್ಟದ ಜಾತಿ ಮಗ ಅಲ್ಲ, ನಾ ತೊಳಗಂಗ ಹಗಲಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಅಲ್ಲ ನಿನ್ನವನು ಹೆಣ್ಣಾಗಿ ಹುಟ್ಟಿದ್ದ ನಾಂದನ್ ಹಗರ್ಕಂಡೆ ತಾಯಿ ಅವನು ಆಗಿದ್ದಕ್ಕ. ಆ ನನ್ನ ಪವರ್ ಅಂದ್ರೆ ಏನು, ನನ್ನ ಹವಾ ಅಂದ್ರೆ ಏನು, ಅದಕ್ಕೇನ್ ಮಾಡೋದು ಹೆಣ್ಣಾಯಿಗೆ? ನನ್ನ ಮಗಳು ಹೆಂಗ ಸಾಕಿನಂದ್ರ ನಾ ಹಾಕಿದ ಗೆರಿ ಒಟ್ಟ ದಾಟು ಮಗಳಲ್ಲ. ಆ ನೋನು ಮುಂಜಿ ಮುಂಜಾನೆ ಎಲ್ಲಿ ಹೋಗಿ ತ್ಯಾಮಲ್ಲ ಆ ನೋನ್ ಪಿಸಿರು ಬಾಯಿಲೆ ಇಲ್ಲೆಲ್ರಿ ಬಂದ ಮತ್ತ ಮಗಳ. ಏ ನೀನು ಇಲ್ಯಾಕೋ
ಅಯ್ಯೋ ಯಪ್ಪ, ಹಂಗೆಲ್ಲ ತ್ರಾಸ ಮಾಡ್ಕೊಳಕ್ ಹೋಗ್ಬೇಡ. ಇಲ್ಲೇ ಅದೇನೋ ಯಪ್ಪ, ನೀ ಎಲ್ಲಾರ ಯಾಕೆ ಹುಡ್ಕ್ಯಾಡ್ಕೊತ ಹೊಂಟಿಯ?
ತ್ರಾಸಲ್ಲ ಅಲ್ಲ, ಮನ್ಯಾಗ ತಮ್ಮ ಕುಂಡ್ರಂದ್ರ ಈ ರೋಡ್ ಮೇಲೆ ಏನಿದೆ ಡಾಂಬರಟ. ನೀವ್ ಯಾರು?
ನಮಸ್ಕಾರ ರೀ ಹರಿಯವ್ರ, ನಮಸ್ಕಾರ ರೀ ಹಿರಿಯವ್ರ, ನಮಸ್ಕಾರ ರೀ.
ಏ ಏ ಏ ನಿನ್ನ ಬಾಯಾಗ ಅದು ಹರಿಯವ್ರ ಅಲ್ಲೋಲೆ, ಕಮ್ಮಗ ಹಿರಿಯಾರನ್ನ ನನ್ನ ವಯಸ್ಸಿನ ಕಿಮ್ಮತ್ ಕೊಡ.
ಆರಾಮದಿರ್ಲ, ಪಾಡದಿರ್ಲ, ನೀವಲ್ಲದಿರ್ಲ, ಬೇಸಿದಿರ್ಲ, ಒಳಗಿನವ್ರು ಹೊರಗಿನವ್ರು ಹೆಂಗ ಹೆಂಗ ಅದಾರ್ರಿ?
ಒಳಗಿನವ್ರಿಗೆ ಹಾಕು ನೆನಪು ತಗೋತೇವಲೇ.
ಏ ಏ ಏ
ನಿಮ್ಮ ಅಪ್ಪನ ಮಿಸ್ಕಾಲ್ ಚಾಲ ಅದು, ನಿಮ್ಮ ಅಪ್ಪನ ಮಿಸ್ಕಾಲ್ ಚಾಲ ಆಗ್ಬಿಟ್ಟು
ಏ ಯಪ್ಪ, ಅದಕ್ಕ ಹೇಳಿದ್ ನಿನಗ ಅವಾಗ, ಅಲ್ಲ ಸ್ವಲ್ಪ ಊಟ ಮಾಡಪ್ಪ ಅಂತ ಹೇಳಿ.
ಅದು ಹಸಿ ಮೆಣಸಿಗೆ ಶಿಕ್ಕರ್ನೆ ಹಾಕಿಬಿಟ್ಟೆ ತಂಗಿ, ಏನು ಬರ್ತಾ ಬರ್ತಿ ಈ ರೀತಿ
ಹಾ ಯಪ್ಪ, ಇರ್ಲಿ ಬಿಡಪ್ಪ ಸಾಕು.
ಹಿಂದೆ ಆದ್ರೂ ಟರರ, ಮುಂದೆ ಬಂದ್ರು ಟರರ.
ಬರ್ಬೇಕು ಬರ್ಬೇಕು ಗೌರಿ, ಟೈಮ್ ಸರಿಯಾಗಿ ಬರ್ಬೇಕು. ಅವು ಅವು ಬಂದಾಗ ಪ್ರಕೃತಿ ಸರಿ ಇರ್ತೈತಿ.
ಇರ್ಲಿ ಇರ್ಲಿ. ಹಾ
ಅದಕ್ಕ ಬದಲಾವತಾರೆ ಗಾಂಡ್ ಗೀತ ಗೀತ ಪಾಂಡು ಸುಖ ಪಾಯಿ ಅಂತೇಳಿ ಬರ್ಬೇಕು, ಸಮ ಸಮಾಧಾನ ಬರ್ಬೇಕು.
ಅಂದಾಗ ಇವ್ಯಾರವ?
ಯಪ್ಪ, ಇವ್ರು ನಿನ್ ಗೊತ್ತಿಲ್ಲ.
ಹ ನನಗ್ ಗೊತ್ತಿಲ್ಲ ಇವ್ ಯಾವ ಮಗ?
ಹ್ಮ್ ಅವರು ಈಗ ಈ ಊರಿಗೆ ಹೊಸಬ್ರು.
ಹೊಸಬ್ರ?
ಹಾ
ಎದಕ್ ಬಂದಾನಂತಿಲ್ಲ ಯಾವ ಯಾವ
ಅವ್ರ ಅವ್ರು ಹಾಸ್ತಾರಂತಪ್ಪ.
ಅವ್ರ ಹಾಸ್ತಾರೋ ನೀ ಹೊಸಬೇಕನ? ನೀ ಏನು ಮಾತಾಡ್ತೀವಿ?
ಅಯ್ಯೋ ಅಯ್ಯೋ ಯಪ್ಪ, ಹೇಳ್ತಾರ ಸ್ವಲ್ಪ ಕೇಳ.
ಬಿಡಿಸಿ ಹೇಳ, ಬಿಡಿಸಿ ಹೇಳ.
ನೀರು ನೀರ ನೀರ್ ಹಾಸಾಕ
ಅವರು ಹೊಲಕ್ ನೀರ್ ಹಾಸ್ತಾರಂತ.
ನೀರ್ ಹಾಸವ್ರ
ಎತ್ತಿನ ಕೈ
ಹಾ
ಹಿಂಗ ಕೌನ್ಸ್ನೆ ಆಗಿಟ್ಟು ಬಡಿ ಬ್ಯಾಡ್ರಿ, ಬಿಡಿಸಿ ಹೇಳುತ್ತ ಬರ್ರಿ ನನಗ.
ಯಪ್ಪ, ಬಿಡಿಸಿ ಹೇಳು ತಕ ನೀ ಸ್ವಲ್ಪ ತಡ್ಕೋಲ್ಲ. ಅವನ ಅವನ ಯಾ ನಮ್ಮನೆ ಬಡ್ಕೋತಿ ಹೇಳುತ್ತಾರ ಸಮಾಧಾನ ಇಲ್ಲರಪ್ಪ.
ಹಾ ಹೇಳ ಹೇಳವ. ಆಯ್ತವ, ನಿಮ್ಮದೇ ಆಗ್ಲಿ ಬೈಕೋರಿ. ಇಲ್ಲ ಅಲ್ಲ ಹೇಳ್ರಿ.
ನೋಡಯ್ಯಪ್ಪ, ಅವರು ಇವ್ರಿಗೆ ಹೊಸಬ್ರಂತ, ಅವ್ರಿಗೆ ಒಂದು ಕೆಲಸ ಬೇಕಂತ, ಅದಕ್ಕ ನಮ್ಮ ಸಾವುಕಾರ.
ಹಾ ಹಾ ಏ ಕೈ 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 ದೂರ ದೂರ ದೂರ.
ಆಯ್ತು, ಇಲ್ಲಿಂದ ಇಲ್ಲಿ ಮಾಡ ದೂರ.
ಏ ಈ ಮಗ ಬಹಳ ಬಿಸು ಕಾತಾಡಿ ಅವನು. ಕೈ ಈ ಕಡೆ ಸರಿ ನೀ, ಅವನ್ನೆಲ್ಲ ನಾ ವಿಚಾರ ಮಾಡ್ತೀನಿ, ಈ ಕಡೆ ಬಾಣಿ.
ಏ ಯಪ್ಪ, ಇಲ್ಲಿ ತಡಿ.
ಏ ಗೌರಿ, ನೀ ಕಡೆ ಸರ್ಕೋ.
ಹಾ
ಮಾಮಾರ ಬರ್ರಿ, ಈಚೆ ಕುಡಿ ಬರ್ರಿ, ಇಲ್ಲಿ ಈಚೆ ಕುಡಿ ಬರ್ರಿ, ಇಲ್ಲಿ ಈಚೆ ಕುಡಿ ಬರ್ರಿ, ಈಚೆ ಕಡೆ ಬರ್ರಿ,
ಏನಂದೆ? ಏ
ಈಚೆ ಕಡೆ ಬರ್ರಿ ಎಣ್ಣೆ ತೋ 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 ಈಚೆ ಕುಡಿ ಬರ್ರಿ.
ಕೈ ಹಿಂಗ್ಯಾಕ್ ಮಾಡ್ತದ?
ಏ ಏ ಏ ಅಲ್ಲ, ನಮ್ಮ ಅಪ್ಪಗೂ ತಿಳಿಯುವಂತ ಅಲ್ಲ, ನಿನಗೂ ಹೇಳಕ್ ಬರುವಂತ. ಯಪ್ಪ, ಅವರು ಈಚೆ ಕಡೆ ಬಾ ಅನ್ನೋದಕ್ಕ ಹಂಗ ಅನ್ನಕತ್ತಾರ.
ಆ
ಓ
ಏನು ನಿಮ್ಮ ಬಾಯಿ ಅಂತ ನಾನು.
ಈಚೆ ಕುಡಿ ಬರ್ರಿ ಒಂದಿಟ್ಟ.
ಅಯ್ಯೋ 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 ಯಪ್ಪ
ನಾನು ದನಗಿನ ಮಾಡಿಲ್ಲ. ಎಲ್ಲಿ ಯಾವ ಲೇ ಅವನು ಕೊಂಚ ಬಾರ.
ಯಪ್ಪ, ಏನಾಯ್ತಾ?
ಆ ಏನಾಗಿಲ್ಲವ ಸಾಕಾಸ್ರ ಅಂತಿಲ್ಲ ಅಲ್ಲ ಏನಪ್ಪ ಏನಾತತ್ ಕೇಳ್ತಿಲ್ಲ, ಒಂದು ಸಮ ಗುಮಾತಾನ.
ಮಾಮಾರ
ಅಯ್ಯೋ ಅಯ್ಯೋ ಅಯ್ಯೋ, ಏನ ಗಂಟ ಬಿತ್ತೇವ ನನಗಂತೀನಿ ನಾನು. ಏ ನಿನ್ನ ಅವನು ಏಳ ಹುಡ್ತಾನ ಅಲ್ಲ, ಎರಡು ಸಲ ಹೇಳಿ ನಿನಗ ಅಂತೀನಿ ನಾನು. ಅದು ಹೋಗಿ ಹೋಗಿ ಸ್ವಲ್ಪ ತಡ್ಕೋಬೇಕಪ್ಪ.
ತಂಗಿ ಸ್ವಲ್ಪ ಹಿಂದೆ ನೋಡು ಸೊರೈತನು.
ಏ ಮುಚ್ಕೊಳಪ್ಪ. ಹೋ
ಇವು ಪಾತ್ರ ಮಾಡೋ ಒಟ್ಟ ಸೂತ್ರಧಾರಿ ಕೆಳಗೆ ಕೂತಾನೆ
ಅಯ್ಯಪ್ಪ, ಆದ್ರೂ ಬಸ್ತಾನ ಕೆಟ್ಟೈತಿ. ಹೋಲ್ ಬಿಡಪ್ಪ ಅಂದಂಗ ನೀ.
ನಮಸ್ಕಾರ ರೀ.
ಹಾ ಹಿಂಗ ನಮಸ್ಕಾರ ಮಾಡ, ನಮಸ್ಕಾರ ನಮಸ್ಕಾರಪ್ಪ. ಹಿಂಗ ಇಲ್ಲಿ ಮರ್ಯಾದೆ ಅಂದ್ರ ಈ ಶಕ್ತಿಗೆ ಮರ್ಯಾದೆ ಕೊಡೋದು ಯಾಕಿಲ್ಲ.
ಹಾ ಹಾ
ಹಾ ಇದು
ನಮಸ್ಕಾರ ರೀ. ಅಲ್ಲ, ನಿಮ್ಮಪ್ಪ ಮರ್ಯಾದೆ ಕೊಟ್ಟು ನಮಸ್ಕಾರ ಮಾಡಿದ್ರೆ ಓದಿ ಓದಿ ಅಂತ
ಅಲ್ಲ ಅಲ್ಲ, ಏ ಯಪ್ಪ, ಅವ್ರ ಮರ್ಯಾದೆ ಅಂತದ, ಅದ್ರಾಗ ಹಿರಿ ಮನುಷ್ಯರಂತ ಹೇಳಿ ಅಂತ ಅವ್ರ ಮರ್ಯಾದೆ ಕೊಡಕತ್ತಾರ.
ಈ ಈ ಪರಿ ಮರ್ಯಾದೆ
ಬಾಳ ಮರ್
ನನಗ ಈ ಪರಿ ಮರ್ಯಾದೆ ಕೊಡ್ತಾನ.
ಅವನ ಅವನ ಮಾತು ಯಾರು ಆಗಿದ್ರ ತಗೊಂಡು ಚಾಡಿಸಿ ಒದ್ದು ಬಿಡ್ತಿದ್ರ.
ಹಿರಿಯರ, ನನಗೆ ದೊಡ್ಡವರಂದ್ರೆ ಬಹಳ ಪ್ರೀತಿ. ನಮಸ್ಕಾರ
ಹೌದಾ?
ನಮಸ್ಕಾರ ರೀ, ನಮಸ್ಕಾರ ರೀ.
ಯಪ್ಪ,
ಸಂಜೆ ಬಸ್ತಾನ ಬಂದ ಆತ.
ಗೌರಿ
ಏನಾಯ್ತಾ?
ಏನವ್ವ ಈ ಪ್ರೀತಿ ಹಾಕಿ ಬಿಡ್ತಾನೆ ನಾನು.
ಅಯ್ಯಯ್ಯೋ ಯಪ್ಪ,
ಗೌರಿ ಮರ್ತೀನಿ ನಾ ಮರ್ತೀನಿ ನಾ ಮರ್ತೀನಿ.
ಅಲ್ಲ, ನನ್ನ ತೆಕ್ಕಿ ಬೆಳೆದು ಓಕೆ, ನನ್ನ ಮಗಳು ನನ್ನ ಮುಂದೆ ತೆಕ್ ಈ ಪರಿ ಇದೇ ನಮಸ್ಕಾರ ರೀ.
ನಮಸ್ಕಾರ. ಹೊಸ ಪದ್ಧತಿ ಇದು, ಗಂಡು ಮೆಟ್ಟಿನ ಕೌಂಟಿಗೆ ಪ್ಲಾಟ್.
ಹ
ನಮಸ್ಕಾರ ಇದು ಹೆಂಗ್ರಿ ಬೇಗ್ರ?
ಈ ಪರಿ ನನ್ನ ನಮಸ್ಕಾರ ಐತೆ ಅಲ್ಲ ಅವನು ನಾನು ನನ್ನ ಕಲ್ಲು ಈ ಪರಿ ಒಂದ್ ದಿವಸ ನಮಸ್ಕಾರ ಮಾಡ್ಲಿಲ್ಲ.
ಹಾ,
ಕಲ್ಲು ನಿನಗೆ ಬರೇ ದೂರಿಂದ ನಮಸ್ಕಾರ ಮಾಡೀನಿ, ಕಡಿಕು ಕೈ ಕೊಟ್ಟು
ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ಅಯ್ಯಪ್ಪ, ಎಷ್ಟು ನೆನಪು ತೆಗಿತೀಯ ಒಂದು ಅಂತೀನಿ ನಾನು.
ಯಾರು
ಯವ್ವ.
ಅಲ್ಲ, ಹಿಂದಿನ ತೆಗೆದು ಹಿತ್ತಲ್ದಾಗ ಹತ್ರಂತ ಅವನವನು ಏನು ಕೂತು ಚಾಲು ಮಾಡಿದ್ಯಪ್ಪ ನಮ್ಮ ಅವ್ನ ನೆನಪು ತೆಗೆದ ಕತ್ತಲದಾಗ ಅಂತೀನಿ.
ಆಹಾ, ಕತ್ತಲಂದ್ರ ನೆನಪು ಆತ ತಂಗಿ, ಹಿತ್ತಲದಾಗ ಕತ್ತಲ ಸಮಯದಾಗ. ಆಹಾ,
ಯಪ್ಪ ಏನದಪ್ಪ ಯಪ್ಪ?
ನಿಮ್ಮ ಸ್ಟೋರಿ ಮತ್ತೊಮ್ಮೆ ಹೇಳ್ಕೊಳಕ್ರಿ. ನಂದು ಅರ್ಜೆಂಟ್ ಕೆಲಸ ಐತಿ, ಹೋಗಿ ನಾನು ಗೌಡ್ರ ದೊಡ್ಡ ಕೆಲಸ ಕಡೆ ಬರ್ರಿ.
ಹಾ ಕೆಲಸ ಹೌದ್ರಿ, ಹೌದು ಹೌದು. ದಮ್ಮ ಸ್ವಲ್ಪ ಹೋಲ್ ಬಿಡು. ಅಂದಾಗ ನೀ ಯಾರು? ಯಾವ್ರ?
ನಾನ್ರಿ ಈ ಊರಿಗೆ ಹೊಸಬ್ರಿ.
ಹ ಗೊತ್ತಪ್ಪ, ಇವ್ರಿಗೆ ಹೊಸಬ ಯಾವ ಹೊತ್ತು ಕೇಳತನ.
ನಮ್ದ ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕು ಮಣ್ಣಿಕೇರಿ.
ಮಣ್ಣಿಕೇರಿ.
ನಾ ಇಲ್ಲಿ ಕೆಲಸ ಮಾಡಕ್ ಬಂದನ್ರಿ.
ಮಣ್ಣಿಕೇರಿಯಿಂದ ಇಲ್ಲಿ ಬಂದಿ ಕೆಲಸ ಮಾಡಕ?
ಹೌದ್ರಿ ಹೌದ್ರಿಪ್ಪ.
ಅಂದಂಗ ಮತ್ ನೀ ಏನ್ ಕೆಲಸ ಮಾಡ್ತೀಯ?
ನಟ್ಟು ಕಡಿತೇನ್ರಿ, ಡೆಗಲ ಹೊಡಿತೇನ್ರಿ, ಹಾಂ ಮಸಾಜ್ ಮಾಡ್ತೇನ್ರಿ.
ಹ ಹ ಮಸಾಜ್
ಅದ್ರಾಗ ಮೂರು ಮೂರಿ ಹೊಲ ಸಿಕ್ಕರೆ ನೀರು ಫಸ್ಟ್ ಕ್ಲಾಸ್ ಹಾಸ್ತೇನ್ರಿ.
ಅಂದ್ರೆ ಒಟ್ಟು ಮೂರು ಮೂಲಿ ಬೇಕಾ?
ಇದನ್ನ ನಿನ್ನ ಮಗಳ ನಾಲ್ಕು ಸರಿ ಕೇಳ್ಯಾಳ್ರಿ, ಕೂತ್ ಮಂದಿಗೆ ಬ್ಯಾಸರ ಆಗಬಾರ್ದು, ಪಟಕನ
ಹಾ ಹಾ
ಏ ಏ ಯಪ್ಪ, ಅಲ್ಲ
ಕರ್ಕೊಂಡು ನಡ್ರಿ.
ಆತಾತು. ಒಟ್ಟು ನಿನಗೇನ್ ಬೇಕು? ಕೆಲಸ ಬೇಕಲ್ಲ, ನಡಿ.
ಹಾಂ ಹಾಂ
ನಮ್ಮ ಗೌಡ್ರ ಮನ್ಯಾಗ ಒಂದು ಫಸ್ಟ್ ಕ್ಲಾಸ್ ಕೆಲಸ ಐತಿ, ಮಾಡತ್ತೆ ನಡಿ.
ಹಾ ಹೋಗೋಣ
ಏ ಯಪ್ಪ,
ಬಾ.
ನೋಡಿ,
ಅಲ್ಲ ನೀನ್ ನೋಡ ಗೌಡ್ರ ಮನೆಗೆ ಯಾಕೆ ಹೋಯ್ತಿ ಅವ್ರನ್ನ ಕೆಲ್ಸಕ್ಕ?
ಮತ್ತೆ ಎಲ್ಲಿ ಇದೆ?
ಹೆಂಗೋ ನಿಂದು ಒಂದು ಮೂರು ಮಲಿದ ಒಂದು ಮಡ್ಡಿ ಐತಲ್ಲ, ಆ ಮಡ್ಡೆಗೆ ಹೋದ ಅವನ ಬಿಟ್ರ ಆತ ನೋಡೋಣ, ಇವನ್ ನೀರ್ ಬಿಡೋದಾರ.
ಹಾ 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 ಬಾ ನಡೆ ಬಾ.
ಹೋಗೋಣ ಅಣ್ಣ, ಹೋಗೋಣ.
ಹಾ
ಶಹನಾಯೋ ಕಿ ಸದಾ ಕಹ ರಹಿ ಹೈ.
ಹಾ ಹಾ ಯೋ ಯೋ ಯೋ.